ಒಂದು ತಿಂಗಳು ಏನಿಲ್ಲ ಅಂದ್ರೆ ಒಂದ್ ಸಾವಿರ ಅಂತೂ ಮರಿಗೆ ಮೋಸ ಇಲ್ಲ ಸರ್. ನಮ್ದು ಬಿ ಎ ಡಿಗ್ರಿ ಕಂಪ್ಲೀಟ್ ಆಗಿದೆ ಸರ್. ನಾವು ಬೆಂಗಳೂರೆಲ್ಲ ಓದಿ ಸರ್.
ಹಾ
ಅಲ್ಲಿ ಹದಿನೈದು ಇಪ್ಪತ್ತು ಸಾವಿರ ಸಂಬಳ ಕೊಡೋದೆಲ್ಲ ನೋಡಿ ಬೇಡ ಬೇಡಪ್ಪ ಅಂತ ಹೇಳಿ ನಾವು ಇಲ್ಲಿ ಬಂದ್ವಿ ಸರ್. ಸ್ಟಾರ್ಟಿಂಗ್ ಒಂದು ಇಪ್ಪತ್ತು ಮರಿ ಸಾಕಾಣಿಕೆ ಮಾಡಿದ್ವಿ. ಸ್ಟಾರ್ಟಿಂಗ್ ನೂರ್ ಹಾಕಿದ್ವಿ, ಆಮೇಲೆ ನೂರೈವತ್ತು ಮರಿ ಗಂಟ ನಾವು ಕೆಂಗುರಿನೇ ಸರ್, ಪ್ಯೂರ್ ಕೆಂಗುರಿ, ಎಲ್ಲ ಗಟ್ಟಿ ಇರೋ ಮರಿ, ಎಲ್ಲ ಸೆಲೆಕ್ಷನ್ ಮರಿನ ನಾವು ಸಾಕಾಣಿಕೆ ಮಾಡ್ತೀವಿ.
ಹ್ಮ್
ಫೋನ್ ಮಾಡ್ಲಿ ಸರ್ ನನ್ಗೆ, ಅವ್ರಿಗೆ ಐತಲ್ಲ ಸರ್ ಮರಿನೂ ನಾನು ಕೊಡ್ತೀನಿ ಸರ್, ಅವ್ರಿಗೆ ಮರಿನೂ ಕೊಡಿಸ್ತೀನಿ.
ಹ್ಮ್
ಸಂತೆಲಿ ಬೇಕಾದ್ರೂ ಕೊಡಿಸ್ಕೊಡ್ತೀನಿ ಸರ್.
ಯಾವ್ಯಾವ ಸಂತೆಯಲ್ಲಿ ಕೊಡಿಸ್ತಾರೆ?
ನಾವು ಕೂಕನಪಳ್ಳಿ, ಸಿನ್ನೂರು, Amingad, ಕೇರೂರು ಮಾರ್ಕೆಟು, ಈ ಕೆಂಗುರಿ ಅಲ್ಲದೆ ಎಳಗನು ನಾನು ಮಾರ್ಕೆಟಿಗೆ ಹೋಗ್ತಾ ಇರ್ತೀನಿ.
ಹ್ಮ್ ಎಳಗ ವೈಟ್ ಈ ಬಕ್ರೀದ್ ಬ್ಯಾಚಿಗೆ ಸಾಕಾಣಿಕೆ
ಹಾ, ವೈಟ್ ಸರ್. ಹಾ, ಬಕ್ರೀದ್ ಬ್ಯಾಚ್ಗೆ ಸಾಕ್ಬೋದು ಸರ್. ಅನುಭವ ಇಲ್ಲಪ್ಪ ನಮಗೆ, ಎಲ್ಲ ಕ್ಲೀನಾಗಿ ಸೆಟ್ ಮಾಡಿರೋ ಮರಿ ಅಂದ್ರೆ ನಮ್ಮ ಫಾರ್ಮ್ ಅಲ್ಲಿ ಮರಿ ಬೇಕಂದ್ರೆ ಕೊಡ್ತೀವಿ.
ಸೆಟ್ ಮಾಡಿದ್ದು ಎಲ್ಲ ವ್ಯಾಕ್ಸಿನೇಷನ್ ಇಂಜೆಕ್ಷನ್ ಎಲ್ಲ ಎ ಟು ಜೆಡ್ ಸೆಟ್ ಮಾಡಿದ್ ಬೇಕಾದ್ರೆ ಕೊಡ್ತಾರೆ ಅವ್ರಿಗೆ.
ಸೆಟ್ ಮಾಡಿರೋ ಸರ್. ಹಾ ಹಾ ಸೆಟ್ ಮಾಡಿರೋ ಮರಿ ಬೇಕಂದ್ರೆ ಕೊಡ್ತೀವಿ. ಈಗ ನಮ್ಮ ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆಗೆ ಮಾರ್ಕೆಟಿಂಗ್ ಐತೆ ಸರ್. ಈಗ ಎಲ್ಲ ಕಡೆನೂ ಬಂದು ನಮ್ಮ ಹತ್ರ ಮರಿ ತಗೊಂಡ್ ಹೋಗ್ತಾರೆ.
ನಿಮ್
ಹೊಸದಾಗಿ ತಗೊಂಡ್ ಹೋದ್ರೆ ಏನಂದ್ರ ಅವ್ರದ್ದು ಅವ್ರದ್ದು ಮೊಬೈಲ್ ನಂಬರ್ ಲಿಂಕ್ ಮಾಡಿ ಅವ್ರು ಅವ್ರು ಎಲ್ಲಿ ಮಾಡ್ತಿದ್ರಲ್ಲ ಇವ್ರದ್ದು ಅದೇ ಅದೇ ಕಡೆಗೆ ಮಾರ್ಕೆಟಿಂಗ್ ಮಾಡಂಗ್ ನಾನು ಒಂದು ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತೆ ಸಪೋರ್ಟ್ ಮಾಡ್ತೀನಿ ಸರ್ ಅವ್ರಿಗೆ.
ಅಂದ್ರೆ ನೂರ ಐವತ್ ಮರಿ ಅಂತಂದ್ರೆ ಒಂದ್ ಲಕ್ಷದ ಐವತ್ ಸಾವಿರ, ಅದ್ರಾಗ ಅರ್ಧ ಖರ್ಚು ಕಳೆದ್ರು ಬೇಡ, ಒಂದ್ ಎಪ್ಪತ್ ಎಂಬತ್ ಸಾವಿರ ಒಂದ್ ಲಕ್ಷ ಅಂತ ಸಿಕ್ಕೇ ಸಿಗ್ತಾರ.
ಒಂದ್ ಲಕ್ಷ ಐವತ್ತು. ಏ ಹಾ ಆರಾಮ್.
ಸೊ ರೈತ ಬಾಂಧವ್ರಿಗೆ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದೀನಿ. ಸೊ ನಮ್ ಜೊತೆ ಕರಿಯಪ್ಪ ಬ್ರದರ್ ಇದ್ದಾರೆ. ಆ ಈಗಾಗ್ಲೇ ಬಂದು ಒಂದು ವಿಡಿಯೋ ಮಾಡಿದ್ದೆ. ಸೊ ಸುಮಾರು ಜನ ಎಲ್ಲ ಕೇಳ್ತಾ ಇದ್ರು, ಸರ್ ಈಗ ನಾವು ಕುರಿ ಸಾಕಾಣಿಕೆ ಮಾಡ್ಬೇಕಂದ್ರೆ ಆ ಲಾಭಕ್ಕಿಂತ ನಷ್ಟನೇ ಜಾಸ್ತಿ ಅನುಭವಿಸ್ತೀವಿ. ಸೊ ಯಾರೋ ಸಕ್ಸಸ್ಫುಲ್ ಆಗಿ ಆ ಅವ್ರು ನಡೆಸ್ತಾ ಇದ್ರು ಕುರಿ ಸಾಕಾಣಿಕೆ ಅಂತಂದ್ರೆ ಅವ್ರ ಹತ್ರ ಹೋಗಿ ಇನ್ನೊಂದು ವಿಡಿಯೋ ಮಾಡಿ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರು. ಸುಮಾರು ನೋಡಿ ನಿಮ್ಗೆ ಕಾಣ್ತಿದೆ ನೂರ ಐವತ್ತು ಆ ನಾಟಿ ಕುರಿ ಪ್ಲಸ್ ಕೆಂಗುರಿ ಎಲ್ಲ ಮಿಕ್ಸ್ ಇದಾವೆ, ಬ್ಲಾಕ್ ಅಂಡ್ ಬ್ರೌನ್. ಸೊ ನೂರ ಐವತ್ತು ಒಬ್ರೇ ಸಾಕಾಣಿಕೆ ಮಾಡ್ತಾ ಇದಾರೆ ನೋಡಿ ಕಾಣ್ತಾ ಇದೆ. ಬನ್ನಿ ಅವ್ರ ಸಕ್ಸಸ್ಫುಲ್ ಜರ್ನಿ ಯಾವ ತರ ಇತ್ತು ಅವ್ರನ್ನ welcome ಮಾಡೋಣ. ಸರ್ ನಮಸ್ಕಾರ.
ಹಾ ಸರ್, ನಮ್ಮ ನಮಸ್ಕಾರ ಸರ್.
ಈಗ ಬನ್ನಿ ಹತ್ರ ಬನ್ನಿ, ಆ, ನಿಮ್ ಹತ್ರ ಬಂದಿದೀವಿ ನಾವು.
ಹಾ
ನಮ್ ಜೊತೆ ರೈತ ಬಾಂಧವ್ರು ಇದಾರೆ.
ಹಾ ಸರ್.
ಈಗ ನೀವ್ ಹೇಳಿದ್ರಿ ರೈತರು ಅದೇ ಹೇಳ್ತಾರೆ ಸರ್, ನಾವ್ ಹೆಂಗ್ ಸಾಕ್ಬೇಕು, ಲಾಭ ಹೆಂಗ್ ಆಗ್ಬೇಕು, ಯಾರ್ ಮರಿ ಕೊಡಿಸ್ತಾರೆ, ಯಾರ ಹತ್ರ ತಗೋಬೇಕು ಅಂತ ಹೇಳ್ತಾರೆ.
ಹಾ ಹಾ ಹ್ಞೂ ಹಾಂ ಹಾಂ ಸರ್.
ಎಲ್ಲದಕ್ಕೂ ನಿಮ್ಮ ಹತ್ರ ಸೊಲ್ಯೂಷನ್.
ಹಾಂ ಆಯ್ತು ಸರ್.
ಸರ್ ಈಗ ನಿಮ್ ಪರಿಚಯ ತಿಳಿಸ್ಕೊಡಿ ಯಾವ್ರಂತ.
ಸರ್ ನಮ್ಮ ಹೆಸರು ಕರಿಯಪ್ಪ ಅಂತೇಳಿ, ನಮ್ಮದು ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು, ಕೂಕನ್ಪಳ್ಳಿ ಸರ್. ಕೂಕನ್ಪಳ್ಳಿಯಿಂದ ಒಂದು ಎರಡು ಕಿಲೋಮೀಟರ್ ನಮ್ಮೂರು ಸರ್. ಹಾಂ
ಹಾ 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 ಓಕೆ ಸರ್, ಈಗ ಅಂದ್ರೆ ನಿಮ್ದು ಯಾವ ತರ ಎಜುಕೇಶನ್ ಏನ್ ಕಂಪ್ಲೀಟ್ ಆಯ್ತು?
ನಮ್ಮದು ಬಿ ಎ ಡಿಗ್ರಿ ಕಂಪ್ಲೀಟ್ ಆಗಿದೆ ಸರ್.
ಹ್ಮ್
ಡಿಗ್ರಿ ಕಂಪ್ಲೀಟ್ ಮಾಡಿ ಕೆಲಸ ಮಾಡ್ಬೇಕಲ್ಲ ಸರ್. ನಾವು ಬೆಂಗಳೂರೆಲ್ಲ ಓದಿ ಸರ್.
ಹಾ
ಅಲ್ಲಿ ಹದಿನೈದು ಇಪ್ಪತ್ತು ಸಾವಿರ ಸಂಬಳ ಕೊಡೋದೆಲ್ಲ ನೋಡಿ ಬೇಡ ಬೇಡಪ್ಪ ಅಂತ ಹೇಳಿ ನಾವು ಇಲ್ಲೇ ನಮ್ಮೂರಿಗೆ ನಾವು ಬಂದ್ವಿ ಸರ್.
ನಿಮ್ ಊರಿಗೆ ನೀವು ಬಂದ್ರಿ, ಬಂದಾಗ ಏನ್ ಮಾಡ್ಬೇಕು ಅನ್ಸಿತ್ತು?
ಅಲ್ಲಿ ನಾವು ಫಸ್ಟ್ ಎಲ್ಲ ನಾವು ಇನ್ನು ನಮ್ಮ ಕುರಿ ಅದಾವ ಸರ್, ಕುರಿ ಎಲ್ಲ ನಮ್ಮ ಪರೆಲ್ಲ ಬೈಲಲ್ಲಿ ಮೇಯಿಸ್ತಿದ್ರು ಸರ್.
ಹಾ
ಇದೇ ಕುರಿಲೇ ಏನಾದ್ರು ಮಾಡೋಣ, ಇದರಲ್ಲೇ ಒಂದು ಇದ್ರ ಇದರಲ್ಲೇ ಬೆಳವಣಿಗೆ ಮಾಡೋಣ ಅಂತಂದೇಳಿ ನಾವು ಇಲ್ಲಿ ಬಂದ್ವಿ ಸರ್.
ಗ್ರೋತ್ ಮಾಡೋಣ, ಬೆಳವಣಿಗೆ. ಹ್ಮ್
ಸ್ಟಾರ್ಟಿಂಗ್ ಒಂದು ಇಪ್ಪತ್ತು ಮರಿ ಸಾಕಾಣಿಕೆ ಮಾಡಿದ್ವಿ.
ಹ್ಮ್
ಆಮೇಲೆ ಹಂಗೆ ಮಾಡ್ತಾ ಮಾಡ್ತಾ ಎಂಬತ್ತು ಮರಿ ಸಾಕಾಣಿಕೆ ಮಾಡಿದ್ವಿ ಸರ್. ಇದರಲ್ಲೆಲ್ಲ ಇದರಲ್ಲೆಲ್ಲ ಗ್ರಿಪ್ ಸಿಗ್ತದೆ ಸರ್ ನಮಗೆ.
ಹ್ಮ್ ಹ್ಮ್ ಹ್ಮ್
ಯಾವ ಥರ ಮರಿ ತಗೊಂಡ್ರೆ ಯಾವ ಥರ ಮೇಯಿಸ್ಬೇಕು, ಯಾವ ಥರ ಸಾಕಾಣಿಕೆ ಮಾಡಬೇಕು, ಯಾವ ಥರ ಮಾರಾಟ ಮಾಡ್ಬೇಕಂತೇಳಿ ಇದರೆಲ್ಲ ಗ್ರಿಪ್ ಸಿಕ್ತಿದೆ ಸರ್.
ಸಾಕಾಣಿಕೆ ಮಾಡ್ಬೇಕು, ಯಾವ ತರ ಮಾರಾಟ ಮಾಡ್ಬೇಕು. ಹ್ಮ್
ಸುಮಾರು ಅವಾಗಿಂದ ನಾವು ಈಗ ಸ್ಟಾರ್ಟಿಂಗ್ ನೂರು ಹಾಕಿದ್ವಿ, ಆಮೇಲೆ ನೂರೈವತ್ತು ಮರಿ ಗಂಟ ನಾವು ಸಾಕಾಣಿಕೆ ಎಲ್ಲ ನಮ್ಮ ಶೆಡ್ಡಲ್ಲಿ ಬಂದು ನೂರೈವತ್ತು ಮರಿ ಐತೆ ಸರ್, ನೂರೈವತ್ತು ಮರಿ ಸರ್.
ಈಗ ಎಷ್ಟಿದೆ ಟೋಟಲ್ ಎಲ್ಲ? ನೂರ ಐವತ್ತಿದ ನೂರ ಐವತ್ತಿದ ಎಲ್ಲ ಶೈನಿಂಗ್ ಇದಾವ, ಮಿಂಚಿದಾವ.
ಎಲ್ಲ ಕೆಂಗುರಿನೇ ಸರ್, ಪ್ಯೂರ್ ಕೆಂಗುರಿ, ಎಲ್ಲ ಗಟ್ಟಿ ಇರೋ ಮರಿ, ಎಲ್ಲ ಸೆಲೆಕ್ಷನ್ ಮರಿನೇ ನಾವು ಸಾಕಾಣಿಕೆ ಮಾಡ್ತಿದ್ವಿ ಸರ್.
ಹ್ಮ್ ಈಗ ನಿಮ್ಮ ಒಂದು ತಿಂಗಳಿಗೆ ಎಷ್ಟು ದುಡಿತಾ ಇದ್ರಿ ನೀವು ರೈತರಿಗೆ?
ಸರ್ ಹಾ ರೈತರು ಇದ್ರಲ್ಲಿ ಸರ್ ಒಂದು ತಿಂಗಳು ಏನಿಲ್ಲ ಅಂದ್ರೆ ಒಂದ್ ಸಾವಿರ ಅಂತೂ ಮರಿಗೆ ಮೋಸ ಇಲ್ಲ ಸರ್. ಒಂದ್ ಸಾವಿರ ಮರಿಗೆ ಒಂದ್ ಸಾವಿರ ಸಿಗುತ್ತೆ ಸರ್.
ಮರಿಗ್ ಒಂದ್ ಸಾವಿರ ಸಿಗುತ್ತೆ ಅಂದ್ರೆ ನೂರ ಐವತ್ ಮರಿ ಅಂತಂದ್ರೆ ಒಂದ್ ಲಕ್ಷದ ಐವತ್ ಸಾವಿರ.
ಮರಿಗೆ ಒಂದ್ ಸಾವಿರ ಸಿಗುತ್ತೆ. ಒಂದ್ ಲಕ್ಷ ಐವತ್ತು
ಅದ್ರಾಗ ಅರ್ಧ ಖರ್ಚು ಕಳೆದ್ರು ಬೇಡ, ಒಂದ್ ಎಪ್ಪತ್ ಎಂಬತ್ ಸಾವಿರ ಒಂದ್ ಲಕ್ಷ ಅಂತ ಸಿಕ್ಕೇ ಸಿಗುತ್ತಲ್ಲ.
ಏ ಹಾ ಆರಾಮ್ ಸಿಕ್ಕೇ ಸಿಗುತ್ತೆ ಸರ್. ಇದ್ರಲ್ಲಿ ಹಂಗಲ್ಲ ಸರ್, ಈಗ ಮರಿ ಮರಿ ಮೇಲೆ ಒಂದ್ ಸಾವಿರ ಖರ್ಚುನು ಒಂದ್ ಸಾವಿರ ಬರ್ತೈತೆ, ಲಾಭನೂ ಒಂದ್ ಸಾವಿರ ಬರ್ತೈತೆ ಇದ್ರಲ್ಲಿ.
ಹಾ ಹಾ ಹಂಗ್ ತೆಗಿಬೋದಾ?
ಹಂಗ್ ತೆಗಿಬೋದು ಸರ್.
ರೈತರಂತಾರ ಓ ಮರ ಎಲ್ಲಿಂದ ಬರ್ತದ ಸುಮ್ನೆ ಹೇಳ್ತಾರ ಅಂತಾರ, ಏನಂತ ಹೇಳ್ತಾರ ನಮ್ ರೈತರಿಗೆ?
ಇಲ್ಲ ಇಲ್ಲ ರೈತರ ಅಂದ್ರೆ ಸರ, ಅವರು ಸುಮ್ನೆ ತಗೊಂಡೋಗಿ ನಾವು ಲೇಬರ್ ಮೇಲೆ ಬಿಟ್ಬಿಟ್ರೆ ಸರ ಅಲ್ಲಿ ಲಾಸ್ ಆಗುತ್ತೆ.
ಹಾ ಸಾಕಾಣಿಕೆ ಮಾಡ್ಲಾರ್ದ, ಫುಡ್ ಹಾಕ್ಲಾರ್ದ.
ಹಾ ಫೀಡ್ ಮರಿ ಸರ್ ಈಗ ತಗೊಂಡೋಗಿ ಹಂಗೆ ಶೆಡ್ಡಲ್ಲಿ ಬಿಟ್ಬಿಟ್ರೆ ಅಲ್ಲ ಸರ್, ನಾವು ಇದ್ರಲ್ಲಿ ಆ, ಮರಿ ತಗೊಂಡೋಗಿ ಮಕ್ಳ ಮಕ್ಳ ತರ ನಾವು ಜೋಪಾನ ಮಾಡ್ಬೇಕು ಸರ್ ಇದ್ರಲ್ಲಿ.
ಹ್ಮ್
ಅಂದಂಗೆ ಇದ್ರಾಗ ಒಂದ್ ಒಂದ್ ಸಾವಿರ ಲಾಭ ಉಳ್ಸಕ್ ಸಾಧ್ಯ ಸರ್. ಸಾವಿರಕ್ಕೆ ನಾವು ತಂದಿದ್ವಿ ಸಿಂಧನೂರಿಂದ, ನನ್ನ ಸೆಲೆಕ್ಷನ್ ಮರಿನ ಹಾಕೊಂಡಿದ್ವಿ ಸರ್.
ಹ್ಮ್ ಹ್ಮ್
ಎಂಬತ್ ಮರಿ ಆ ಏಳುವರೆ ಹಂಗೆ ಹಾಕೊಂಡಿದ್ವಿ, ಒಂಬತ್ತು ಸಾವಿರದ ಆರ್ನೂರ ಕೊಟ್ಟಿವಿ ಸರ್.
ಹ್ಮ್ ಹ್ಮ್
ಆ ಎಲ್ಲ ಎಂಬತ್ ಮರಿ ಲಂಸಮ್ ಎಲ್ಲ.
ಹ್ಮ್
ಈಗ ಏಳುವರೆಯಿಂದ ಎಂಟೂವರೆ ಒಂದ್ ಸಾವಿರ ಖರ್ಚು ತೆಗೆದ್ರನ ಒಂಬತ್ತುವರೆ ಒಂದ್ ಸಾವಿರದ ಒಂದು ನೂರು ರೂಪಾಯಿ ಲಾಭ ಸಿಕ್ಕೈತೆ ಸರ್ ನನ್ಗೆ.
ಹ್ಮ್ ಲಾಭ ಸಿಗ್ತದೆ. ಈಗ ಕರಿಯಪ್ಪ ಅವ್ರೆ, ನೀವ್ ಹೇಳಿದ್ರಿ ಸರ್ ಒಂದ್ ಮರಿಯಿಂದ ಒಂದ್ ಸಾವಿರ ರೂಪಾಯಿ ಲಾಭ ಉಳಿತದೆ ಖರ್ಚು ಕಳೆದು ತಿಂಗಳಿಗೆ ಅಂತ.
ಹಾ ಸರ್.
ಈಗ ಆ ಲಾಭನ ರೈತರಿಗೆ ಇರ್ತದ, ನಾವು ಮಾಡ್ಬೇಕಂತ ಹೇಳಿ ಅವರಿಗೆ ಯಾವ ತರ ಸಪೋರ್ಟ್ ಮಾಡ್ತಾರೆ, ನೀವ್ ಹೆಂಗ್ ಸಪೋರ್ಟ್ ಮಾಡ್ತೀರಾ?
ಹಾ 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 ರೈತರು ಫೋನ್ ಮಾಡ್ಲಿ ಸರ್, ನನ್ಗೆ ಫೋನ್ ಮಾಡ್ಲಿ.
ಹ್ಮ್
ಅವ್ರಿಗೆ ಯಾವ ಅವ್ರಿಗೆ ಐತಲ್ಲ ಸರ್, ಮರಿನೂ ನಾನು ಕೊಡ್ತೀನಿ ಸರ್. ಅವ್ರಿಗೆ ಮರಿನೂ ಕೊಡಿಸ್ತೀನಿ.
ಹ್ಮ್
ನಮ್ಮ ಎಲ್ಲಿ ಕೂಕುಂಪಳ್ಳಿ, ಸಿನ್ನೂರು, ಅಮೀನಗಡ, ಕೆರೂರು ಸಂತೆ ಅವ್ರಿಗೆ ಸಂತೆಲಿ ಬೇಕಾದ್ರೆ ಸಂತೆಲೇ ಕೊಡಿಸ್ತೀನಿ.
ಸಂತೆಗ
ಅನುಭವ ಇಲ್ಲಪ್ಪ ನಮಗೆ ಎಲ್ಲ ಕ್ಲೀನಾಗಿ ಸೆಟ್ ಮಾಡಿರೋ ಮರಿ ಅಂದ್ರೆ ನಮ್ಮ ಫಾರ್ಮ್ ಅಲ್ಲಿ ಮರಿ ಬೇಕಂದ್ರೆ ಕೊಡ್ತೀನಿ.
ಸೆಟ್ ಮಾಡಿದ್ದು ಎಲ್ಲ ವ್ಯಾಕ್ಸಿನೇಷನ್ ಇಂಜೆಕ್ಷನ್ ಎಲ್ಲ ಎ ಟು ಜೆಡ್ ಸೆಟ್ ಮಾಡಿದ್ ಬೇಕಾದ್ರೆ ಕೊಡ್ತೀರ ಅವ್ರಿಗೆ.
ಸೆಟ್ ಮಾಡಿರೋ ಸರ್. ಹಾ ಹಾ ಸೆಟ್ ಮಾಡಿರೋ ಮರಿ ಬೇಕಂದ್ರೆ ಕೊಡ್ತೀನಿ ಸರ್.
ಹ್ಮ್
ಇಲ್ಲಪ್ಪ ನಮಗೆಲ್ಲ ಸಾಕಾಣಿಕೆಗೆ ಸಾಕಾಣಿಕೆ ಮಾಡಿ ಅನುಭವ ಐತಪ್ಪ ಅಂದ್ರೆ ನಾವು ಸಂತೆಲಿ ಬೇಕಾದ್ರೆ ಕೊಡಿಸ್ಕೊಡ್ತೀನಿ ಸರ್.
ಯಾವ್ಯಾವ ಸಂತೆಯಲ್ಲಿ ಕೊಡಿಸ್ತಾರೆ?
ನಾವು ಕೂಕನಪಳ್ಳಿ, ಸಿನ್ನೂರು, ಅಮೀನಗಡ, ಕೇರೂರು ಮಾರ್ಕೆಟು, ಈ ಕೆಂಗುರಿ ಅಲ್ಲದೆ ಎಳಗನು ನಾನು ಮಾರ್ಕೆಟಿಗೆ ಹೋಗಿ ಕೊಡ್ತೀನಿ.
ಹ್ಮ್
ಹಾ ವೈಟ್ ಸರ್.
ಎಳಗ ವೈಟ್ ಈ ಬಕ್ರೀದ್ ಬ್ಯಾಚಿಗೆ ಸಾಕಾಣಿಕೆ.
ಆ ಬಕ್ರೀದ್ ಬ್ಯಾಚ್ಗೆ ಸಾಕ್ಬೋದು ಸರ್ ಅವರು. ಹಾ ಇದ್ರ ನಾನು ಸಂತೆಗೆ ಐತಲ್ಲ ಸರ್, ನಾವು ವ್ಯಾಪಾರ ಮಾಡ್ತೀನಿ.
ಹಾ ಹಾ ಹಾ
ಇದು ಸಾಕಾಣಿಕೆ ಜೊತೆಗೆ ನಾವು ವ್ಯಾಪಾರ ಮಾಡ್ತೀವಿ ಸರ್.
ಹ್ಮ್ ಹ್ಮ್
ನಾವು ವಾರ ಏನಿಲ್ಲ ಅಂದ್ರೆ ಐವತ್ತರಿಂದ ಎಂಬತ್ತು ನೂರು ಮರಿ ಗಂಟ ನಾನು ವ್ಯಾಪಾರ ಮಾಡ್ತೀನಿ.
ಹ್ಮ್ ಸೇಲ್ ಮಾಡೋದು, ಕೊಳ್ಳೋದು, ತಗೋದು, ಮಾರಾಟ ಮಾಡೋದು.
ವಾರ ನಾನು ಅಲ್ಲಿ ಸೇಲ್ ಮಾಡ್ತೀನಿ, ಕೊಳ್ಳೋದು ತಗೊಳ್ಳೋದು. ಮತ್ತೆ ನನಗೇನಾರು ಇಷ್ಟ ಆದಂದ್ರೆ ನಾನು ಹಾಕೊಂಬರ್ತೀನಿ ಸರ್.
ಹ್ಮ್
ನಮ್ಗೆ ಯಾರ ಯಾರೋ ಫೋನ್ ಮಾಡಿರ್ತಾರೆ ಸರ್, ರೈತರು ಫೋನ್ ಮಾಡಿರ್ತಾರಲ್ಲ, ಅವ್ರಿಗೆ ಬರಕ್ ಆಗಿರಲ್ಲ.
ಹ್ಮ್ ಹ್ಮ್
ಅಲ್ಲಿಂದ ನಾನು ಫೋನ್ ಮಾಡಿದ್ರೆ ಸಂತೆಲಿ ಯಾರು ಒಳ್ಳೆ ಸೆಲೆಕ್ಷನ್ ಮರಿ ಇದ್ರೆ ನಾನು ಹಾಕೊಂಬರ್ತೀನಿ, ನಮ್ಮ ಹಳೆ ಶೆಡ್ಡಲ್ಲಿ ಬಿಡ್ತೀನಿ ಸರ್. ಫೋನ್ ಮಾಡ್ಕೊಂಡ್ ಬರ್ತಾರೆ, ಅವ ಬಂದು ತಗೊಂಡ್ ಹೋಗ್ತಾರೆ ಸರ್ ಅವ್ರು.
ಸೆಲೆಕ್ಷನ್ ಮರಿ ಇದ್ರೆ ಗ್ರೋತ್ ಆತಾವಲ್ವಾ?
ಹಾ ಸೆಲೆಕ್ಷನ್
ಈಗ ರೈತರಿಗೆ ಗೊತ್ತಿರಲ್ಲ, ಈಗ ಕುಟ್ರು ಬಿದ್ದು ತಗೊಂತಾರ ಅಷ್ಟೇ ಇರ್ತಾವ ಎಷ್ಟ್ ತಿಂಗಳ ಮೇಯ್ಸಿದ್ರು.
ಹಾ ಹಾ ಹೌದು ಸರ್. ಈಗ ಅವ್ರಿಗೆ ಅನುಭವ ಇರಲ್ಲ ಸರ್. ಒಂದ್ ಐವತ್ ಮರಿ ಲಾಟ್ ಐತಂದ್ರ ಅಷ್ಟು ಹಂಗೆ ತಗೊಂಡ್ಬಿಡ್ತಾರೆ ಸರ್ ರೈತರು.
ಹಾ ಹ್ಮ್
ಈಗ ಅದ್ರಾಗ ಏನಂದ್ರೆ ಒಂದ್ ನಾವು ಹತ್ತು ಹತ್ತರಿಂದ ಹದಿನೈದು ಮರಿ ತೆಗ್ದಾಕಿನೇ ಒಂದ್ ಐದ್ನೂರು ರೂಪಾಯಿ ಜಾಸ್ತಿ ಆಗ್ಲಿ ಸೆಲೆಕ್ಷನ್ ಮಾಡಿ ತಗೋಬೇಕು ಸರ್ ನಾವು.
ಅವು ಬೇಗ ಬೆಳವಣಿಗೆ ಆತಾವ ಅಂತಂದ್ರಿ.
ಹಾ ಬೇಗ ಬೆಳವಣಿಗೆ ಆಗ್ತಾವ. ಈಗ ಅಷ್ಟು ಐವತ್ ಮರಿ ನಾವು ತಗೊಂಬಂದು ಶೆಡ್ಡಲ್ಲಿ ಬಿಟ್ಕೊಂಡ್ಬಿಟ್ರೆ ಒಂದ್ ಹತ್ತರಿಂದ ಹದಿನೈದು ಮರಿ ಸತ್ಬಿಟ್ರೆ ಆ ನಮ್ಮ ಲಾಭ ಬರೋ ಲಾಭ ಅಲ್ಲೇ ಹೋಗ್ಬಿಡ್ತದೆ ಸರ್, ಹೋಗ್ಬಿಡ್ತದೆ.
ಹ್ಮ್ ಹೋಗ್ಬಿಡ್ತಾವ.
ಈಗ ಮರಿ ಕೊಡ್ಸೋದಲ್ಲೇ ಸರ್, ಅವರು ಸಾಕಿ ಮುಂದೆ ಮಾರಾಟ
ಮೇನ್ ಇರೋದು ಮಾರ್ಕೆಟಿಂಗ್.
ಮೇನ್ ಇರೋ ಮಾರ ಮೇನ್ ಮಾರ್ಕೆಟಿಂಗ್ ಅಂದ್ರೆ ಸರ್, ಈಗ ನಮ್ಮ ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆಗೆ ಮಾರ್ಕೆಟಿಂಗ್ ಐತೆ ಸರ್.
ಮಾರ್ಕೆಟಿಂಗ್ ಹೆಂಗ್ ಸಪೋರ್ಟ್ ಮಾಡ್ತಾರೆ
ಈಗ ಎಲ್ಲ ಕಡೆನೂ ಬಂದು ನಮ್ಮ ಹತ್ರ ಮರಿ ತಗೊಂಡ್ ಹೋಗ್ತಾರೆ.
ನಿಮ್? ಹಾ
ತಗೊಂಡೋಗಿ ಸಾಕಿ ಅಲ್ಲೆಲ್ಲ ಕಾಂಟ್ಯಾಕ್ಟ್ ಐತೆ ಕಾಂಟ್ಯಾಕ್ಟ್ ಐತಲ್ಲ ಸರ್. ಈಗ ಸುಮಾರು ವರ್ಷದಿಂದ ಅವರು ಹಾ ಅವ್ರದ್ದು ಸಾಕಾಣಿಕೆ ಮಾಡ್ತಾರೆ ಸರ್, ಅವರು ಮಾರ್ಕೆಟಿಂಗ್ ಮಾಡ್ತಿರ್ತಾರಲ್ಲ.
ಹ್ಮ್ ಮಾರ್ಕೆಟ್ ಹೌದು.
ಈಗ ಹೊಸದಾಗಿ ತಗೊಂಡ್ ಹೋದ್ರೆ ಏನಂದ್ರ ಅವ್ರದ್ದು ಅವ್ರದ್ದು ಮೊಬೈಲ್ ನಂಬರ್ ಲಿಂಕ್ ಮಾಡಿ ಅವ್ರು ಅವ್ರು ಎಲ್ಲಿ ಮಾಡ್ತಿದ್ರಲ್ಲ ಇವ್ರದ್ದು ಅದೇ ಅದೇ ಕಡೆಗೆ ಮಾರ್ಕೆಟಿಂಗ್ ಮಾಡಂಗ್ ನಾನು ಒಂದು ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗುತ್ತೆ ಸಪೋರ್ಟ್ ಮಾಡ್ತೀನಿ ಸರ್ ಅವ್ರಿಗೆ.
ಈಗ ಅವ್ರು ಯಾವ್ದೇ ಜಿಲ್ಲೆಯಲ್ಲಿ, ಈಗ ಬೆಂಗಳೂರವರಪ್ಪ, ಅಲ್ಲಿ ಯಾರೋ ಮಾರ್ಕೆಟಿಂಗ್ ನಂಬರ್ ಕೊಟ್ಟರು ಅವ್ರು ಮಾರ್ಕೆಟಿಂಗ್ ಆಗ್ತದ.
ಯಾವ್ದು ಹಾ ಹಾ ಮಾರ್ಕೆಟಿಂಗ್ ಮಾಡ್ತಾರೆ.
ಗುಲ್ಬರ್ಗದವ್ರು ಗುಲ್ಬರ್ಗ ಕಡೆ ಆಗ್ತದ, ನಿಮ್ ಕಡೆ ಅಂದ್ರೆ ನಿಮ್ ಕಡೆ ಆಗ್ತದ.
ಹಾ ಗುಲ್ಬರ್ಗ ಈ ಕಡೆ ಹಾ ನಮ್ ಕಡೆ ನಮ್ ನಮ್ಗೆ ಮಾರ್ಕೆಟಿಂಗ್ ಏನ್ ತೊಂದರೆ ಇಲ್ಲ ಸರ್.
ಹೌದು, ತೊಂದ್ರೆ ಇಲ್ಲ. ಹಾ
ನಾವು ಇಲ್ಲೇ ಫೋ ಎಲ್ಲ ಫೋನ್ ಮಾಡ್ತಿರ್ತಾರೆ ಸರ್, ಬಂದು ನಮ್ಮ ಮಂತ್ಯಾಗ ಬೇಕಂದ್ರು ತಗೊಂಡ್ ಹೋಗ್ತಾರೆ.
ಹಾ ಹಾ
ಅವ್ರು ಬಂದ್ರು ನಡೀತೈತೆ ಸರ್ ನನಗೆ. ಬರ್ಲಿಕ್ಕೆ ಇಲ್ಲ ನಮ್ಮ ಕುಕುಂಪಳ್ಳಿ ಸಂತೆ ಐತಿ, ಸಂತೆಗಿನ ಹಾಕಿ ನಾವು ಮಾರ್ಕೆ ಮಾರ್ಕೆಟಿಂಗ್ ಮಾಡ್ಕೊಂತೀವಿ ಸರ್.
ಹ್ಮ್ ರೈತರಿಗೆ ಏನೇ ಗೊತ್ತಿಲ್ಲ ಸಪೋರ್ಟ್ ಮಾಡ್ತೀರಿ.
ಹಾ ಏನೇ ಇದ್ರು ಹಾ
ಈಗ ಫುಡ್ ವಿಚಾರ, ಈಗ ಮೆಡಿಸನ್ ಎಲ್ಲ ಹೇಳ್ಕೊಡ್ತಾರೆ ಅವ್ರಿಗೆ.
ಹಾ ಎಲ್ಲ ಹೇಳ್ತೀನಿ ಸರ್.
ಈಗ ರೈತರು ನಿಮ್ಮನ್ನ ನಂಬುತ್ತಾರೆ, ನೀವು ರೈತರು ಅಲ್ವಾ?
ಹಾ ಹಾ ನಾವು ರೈತರ ಸರ್.
ಹೌದು.
ಹಾ
ಈಗ ರೈತರಿಗೆ ಈಗ ತಗೊಂಡ್ ಹೋದ ತಕ್ಷಣ ಅವ್ರಿಗೆ ಏನೇನ್ ಮಾಡ್ಬೇಕಂಬುದು ಗೊತ್ತಿಲ್ಲ, ನೀವು ಎಲ್ಲ ತಿಳಿಸ್ಕೊಡ್ತೀರ ಅವ್ರಿಗೆಲ್ಲ?
ಹಾ ಎಲ್ಲ ತಿಳಿಸ್ಕೊಡ್ತೀನಿ. ಒಂದ್ ಫೋನ್ ಮಾಡ್ರೆ ಸಾಕು ಸರ.
ಹಾ, ಬೆಲ್ಲದ ನೀರಿಂದ ಹಿಡ್ಕೊಂಡು ವ್ಯಾಕ್ಸಿನ್,
ಅವ್ ಮರಿ ಹಿಂಗೈತಿ, ಆ ಬೆಲ್ಲದ ನೀರು ಮತ್ತೆ ವ್ಯಾಕ್ಸಿನ್ ಫೀಡು ಮತ್ತೆ ಅದಕ್ಕೆ ಮೇವ್ ಹೆಂಗ್ ಕೊಡ್ಬೇಕು, ಯಾವ ತರ ಮೆಡಿಸಿನ್ ಮಾಡಿದ್ರೆ ಯಾವ ತರ ಹಾ ಒಣಮೇವ್ ಹೆಂಗ್ ಹೆಂಗ್ ಹಾಕ್ಬೇಕು, ಹಸಿ ಮೇವ್ ಹೆಂಗ್ ಹಾಕ್ಬೇಕು, ಮತ್ತೆ ಫೀಡ್ ಏನ್ ಕೊಡ್ಬೇಕು, ಮತ್ತೆ ಎಷ್ಟು ಕೊಟ್ರೆ ಎಷ್ಟು ಗ್ರೋತಿಂಗ್ ಆಗುತ್ತೆ, ಎಷ್ಟು ದಿನದವರೆಗೂ ಹಾ ಯಾವ ಟೈಮ್ ಹೆಂಗ್ ಕೊಡ್ಬೇಕು ಎಲ್ಲ ಹೇಳ್ಕೊಡ್ತೀನಿ ಸರ್.
ಹಾ, ಹಸಿಮೇವ್ ಹೆಂಗ್ ಹಾಕ್ಬೇಕು, ಒಣಮೇವ್ ಹೆಂಗ್ ಹಾಕ್ಬೇಕು, ಹ್ಮ್, ಯಾವ ಟೈಮಿಗೆ ಹೆಂಗ್ ಕೊಡ್ಬೇಕು,
ಈಗ ಒಂದ್ ಫೋನ್ ಮಾಡ್ಲಿ, ಮರಿ ಆಗಿರ್ಬೋದು, ವ್ಯಾಕ್ಸಿನ್ ಫೀಡ್ ಹಾ ಸಕ್ಸಸ್ಫುಲ್ ಆಗ್ಬೇಕು ಸರ್.
ಹಾ, ಒಟ್ಟ ಸಕ್ಸಸ್ಫುಲ್ ಆಗ್ಬೇಕು ಅವ್ರು.
ನಾವಂತ ನಾವು ಆಗಿವ, ನಮ್ಮಿಂದ ಇನ್ನೊಬ್ರು ಒಟ್ಟು ಬೆಳಿಬೇಕು ಸರ್ ಅಷ್ಟೇ.
ಹಾ, ಬೆಳಿಬೇಕು. ಅದೇ ಮಾರ್ಕೆಟಿಂಗ್ ಮೇನ್ ಇರೋದಲ್ವಾ?
ಹಾ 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 ಸರ್, ಮಾರ್ಕೆಟಿಂಗ್ ಮೇನ್ ಸರ್. ಈಗ ಬೆಂಗಳೂರಲ್ಲಿ ಸರ ಏಳ್ನೂರಿಂದ ಎಂಟ್ನೂರು ಎಂಟ್ನೂರು ರೂಪಾಯಿ ಕೆಜಿ ನಡೀತೈತೆ.
ಮಟನ್
ಹಾ ಮಟನ್ ಸರ್. ಇಲ್ಲ ಹಂಗಲ್ಲ, ಮುನ್ನೂರ ಐವತ್ತರಿಂದ ಮುನ್ನೂರ ಎಂಬತ್ತು ನಾಲ್ಕುನೂರ ಒಳಗನೆ ಈಗ ಜೀವಂತ ಮರಿನ ಲೈವ್ ರೇಟೇ ಕೊಟ್ಟು ಬಿಡ್ತಾರೆ ಸರ್ ರೈತರು.
ಲೈವ್,
ಅಲ್ಲಿ ಸುತ್ತಮುತ್ತ ಬೆಂಗಳೂರು ಸುತ್ತಮುತ್ತ ಭಾಗ ಎಲ್ಲ ಮಟನ್ಗೆ ಆ ರೇಟ್ ಕೊಡ್ತಾರೆ.
ಹ್ಮ್,
ಈಗ ಲೈವ್ ರೇಟ್ ನಾವು ತಗೊಂಡ್ರೆ ಅರ್ಧ ಕೊಡ್ಲಿ, ಚೆನ್ನಾಗಿ ಚೆನ್ನಾಗಿ ನಡೆದೋಗ್ಬಿಡುತ್ತೆ ಸರ್.
ಅರ್ಧ ಕೊಡ್ಲಿ. ಹಾ,
ಮಾರ್ಕೆಟಿಂಗ್ ಅಲ್ಲಿ ಚೆನ್ನಾಗಿ ನಡೀತೈತೆ. ಏನಪ್ಪ ತೂಕದ ಲೆಕ್ಕ ಕೊಟ್ಟರು ಮೋಸ ಇಲ್ಲ ರೈತರಿಗೆ, ಉಂಡಿ ಲೆಕ್ಕ ಕೊಟ್ಟರು ಮೋಸ ಇಲ್ಲ ರೈತರಿಗೆ.
ಓಕೆ.
ಹಾ ಸರ, ಮಾರ್ಕೆ ರೈತರು ಕಷ್ಟ ಪಡ್ಬೇಕು.
ಸ್ವಲ್ಪ ರೈತರು ಕಷ್ಟ ಪಡ್ಬೇಕಂತೀರ,
ಈಗ ಹಾಕಿದ ತಕ್ಷಣ ಸೇಲ್ ಆಗ್ಬಿಡ್ಲಿ ಅಂತಂದ್ ಯಾವ ಆಗಲ್ಲ. ನಾವು ಸ್ವಲ್ಪ ಕಷ್ಟ ಬೀಳ್ಬೇಕು ಸರ್. ಕಷ್ಟ ಸಂತ ಹಾ ಮಾರ್ಕೆಟ್ ನೋಡ್ಕೋಬೇಕು ಸರ್.
ಸಂತೆಗೆಲ್ಲ ಸುತ್ತಾಡ್ಬೇಕು, ಮಾರ್ಕೆಟ್ ನೋಡ್ಕೋಬೇಕು.
ಮಾರ್ಕೆಟಿಂಗ್ ಚೆನ್ನಾಗೈತೆ ಅಂದ್ರೆ ತಿಂಗ್ಳು ಬೆಚ್ಚ ಮಾಡ್ಕೊಳ್ಳಿ.
ಹ್ಮ್,
ಮಾರ್ಕೆಟಿಂಗ್ ಇಲ್ಲಪ್ಪ ಅಂದ್ರೆ ಮೂರ್ ತಿಂಗಳು ಒಮ್ಮೆ ಸಾಕಿದ್ರೆ ನಡೀತೈತೆ ಸರ್. ನೀವು ಹಾ ಮೂರ್ ತಿಂಗಳು ಮೇಯಿಸ್ಬಿಟ್ಟು ಮಾರ್ಕೆಟಿಂಗ್ ಮಾಡಿದ್ರು ಅದ್ರಾಗ ಒಂದ್ ಎರಡೂವರೆಯಿಂದ ಮೂರ್ ಸಾವಿರ ರೂಪಾಯಿ ಉಳಿತೈತೆ ಸರ್ ಅವ್ರಿಗೆ, ಆರಾಮಾಗಿ ಉಳಿತೈತಿ.
ಏನ್ ತೊಂದ್ರೆ ಇಲ್ಲ, ಆರಾಮಾಗಿ ಅಲ್ವಾ?
ಆ ತರ ಮಾಡ್ಕೊಂಡ್ರು ನಡಿತೈತೆ. ಒಂದ್ ತಿಂಗಳ ಒಂದ್ ಬ್ಯಾಚ್, ತಿಂಗಳ ತಿಂಗಳ ಒಂದೊಂದ್ ಬ್ಯಾಚ್ ಮಾಡ್ಕೊಂಡ್ರೆ ನಡಿತೈತೆ.
ಆರಾಮ್.
ಅವ್ರು ಮಾರ್ಕೆಟಿಂಗ್ ಮೇಲೆ ಸಾಕಾಣಿಕೆ ಮಾಡ್ಬೇಕು ಸರ್.
ಓಕೆ
ಹೋಯ್ತಂತಂದ್ ಸಾಕಿ ಮತ್ತೆ ಮಾರ್ಕೆಟಿಂಗ್ ಮಾಡುವಾಗ ಕಡಿಮೆ ಕೊಟ್ಟು ಲಾಸ್ ಆಗೋದ್ ಬೇಡ.
ಅಲ್ವಾ?
ಮಾರ್ಕೆಟಿಂಗ್ ಚೆನ್ನಾಗಿ ಅವ್ರು ತಿಳ್ಕೊಬೇಕು. ನಾಲ್ಕು ಕಡೆ ಸಂತೆ ಅಡ್ಡಾಡ್ಲಿ, ಯಾವ ಅಲ್ಲಿ ಏನ್ ರೇಟ್ ಐತೆ, ನಮ್ಮ ಮರಿನೂ ಯಾವ ತರ ಮೇಯ್ಸಿದ್ರೆ ಯಾವ ರೇಟಿಗೆ ಕೊಡ್ಬೋದು ಎಲ್ಲಾನು ತಿಳ್ಕೊಳ್ಳಿ, ಅವರು ಸಾಕ್ಲಿ, ಮಾರ್ಕೆಟಿಂಗ್ನು ಚೆನ್ನಾಗಿ ಮಾಡ್ಕೊಳ್ಳಿ ಅಂತ.
ಹ್ಮ್. ಈಗ ಕುರಿ ಸಾಕಾಣಿಕೆ ಅನ್ನೋ ವಿಚಾರಕ್ಕೆ ಬಂದಾಗ ನೀವು ಎಲ್ಲ ಯುವಕರು, ನೀನು ಡಿಗ್ರಿ ಮುಗಿಸಿದೆ, ಯಾರ್ಯಾರು ಮಾಡ್ಬೋದು, ಯಾರಿಗೆಲ್ಲ ನೀವು ಬರೋರ್ ಕೇಳ್ತಾರೆ?
ಹಾ ಹಾ ಸರ್. ಹಾ ಎಕ್ಸಾಂಪಲ್ ನನ್ನ ತಗೊಳ್ಳಿ ಸರ್. ನಾನೇ ಈಗ ಡಿಗ್ರಿ ಕಂಪ್ಲೀಟ್ ಮಾಡಿ ನಾವೆಲ್ಲ ಸಾಕಾಣಿಕೆ ಮಾಡ್ತಿದೀವಿ.
ಹಾ
ಫಸ್ಟ್ ಇದು ಕುರಿ ಸಾಕಾಣಿಕೆ ಅಂದ್ರೆ ಅಷ್ಟೇನು ಇದಿದ್ದಿಲ್ಲ ಸರ್. ಈಗೆಲ್ಲ ಟ್ರೆಂಡಿಂಗ್ ಎಲ್ಲ ಎಲ್ಲರೂ ಮಾಡ್ತಿದ್ರು ಸರ್.
ಹಾ,
ಮಹಿಳೆಯರು ಮಾಡ್ತಿದ್ದಾರೆ, ಮತ್ತೆ ವಿಕಲಚೇತರನು ವಿಕಲಚೇತರು ಮತ್ತೆ ಅಮ್ಮಂದಿರು ಹೆಣ್ ಎಲ್ಲರೂ ಡಿಗ್ರಿ ಡಿಗ್ರಿ ಕಂಪ್ಲೀಟ್ ಮಾಡಿದವರು ಅಷ್ಟೇ ಮಾಡ್ಬೇಕಂತ ಇಲ್ಲ ಸರ್.
ವಿಕಲ್ ಚೇತನ. ಹೌದು,
ಸಣ್ಣವರು ದೊಡ್ಡವರು ಯಾರು ಬೇಕಾದ್ರೂ ಮಾಡ್ಬೋದು. ಎಲ್ಲ ಆಸಕ್ತಿ ಇರ್ಬೇಕು ಸರ್, ಇದರಲ್ಲಿ ಆಸಕ್ತಿ ಇರ್ಬೇಕು.
ಆಸಕ್ತಿ ಇರ್ಬೇಕು. ದಿನಕ್ಕೆ ಎಷ್ಟು ಗಂಟೆ ಕೆಲಸ ಮಾಡ್ಬೋದು?
ದಿನಕ್ಕೆ ಮೂರ್ ಗಂಟೆ ಕೆಲಸ ಸರ್ ಇದರಲ್ಲಿ ಶೆಡ್ ಅಲ್ಲಿ ಮರಿ ಸಾಕಂಡ್ರೆ ಒಂದ್ ದಿನಕ್ಕೆ ಮೂರ್ ಗಂಟೆ ಅಷ್ಟೇ ಕೆಲಸ. ಏಕ ಇದ್ರಲ್ಲಿ ಇರ್ಬೇಕಂತ ಹೇಳಿಲ್ಲ. ನಾವು ರೈತರಾಗಿರ ಹಾ ಮಧ್ಯಾಹ್ನ ಸಾಯಂಕಾಲ ಒಂದ್ ತಾಸು ಎಲ್ಲ ಮೇವು ಫೀಡ್ ಹಾಕಿ ನೀರಿಟ್ಟು ನಾವು ಬೇರೆ ಕೆಲಸನೂ ಮಾಡ್ಬೋದು ಸರ್.
ಬೆಳಿಗ್ಗೆ ಒಂದ್ ತಾಸು, ಮಧ್ಯಾಹ್ನ ಒಂದ್ ತಾಸು, ಸಾಯಂಕಾಲ ಒಂದ್ ತಾಸು. ಹ್ಮ್ ಏನ್ ಬೇಕಾದ್ರೂ ನೋಡ್ಕೋಬಹುದು.
ಏನು ನಾವು ಹೊಲದಲ್ಲಿ ಕೆಲಸ ಮಾಡ್ಕೊಂತ ನಾವು ಸಾಕಾಣಿಕೆ ಮಾಡ್ತಿದ್ವಿ ಸರ್ ಇದರಲ್ಲಿ. ಎಲ್ಲ ಚೆನ್ನಾಗಿದೆ, ಏನ್ ಏನ್ ತೊಂದರೆ ಇಲ್ಲ ಸರ್.
ಚೆನ್ನಾಗಿದೆ, ಏನ್ ತೊಂದ್ರೆ ಇದೆ ಅಲ್ವಾ? ಒಟ್ನಲ್ಲಿ ನಮ್ ರೈತರಿಗೆ ಸಪೋರ್ಟ್ ಮಾಡ್ಬೇಕು ನೀವು.
ಹಾ ಏ ಸಪೋರ್ಟ್ ಮಾಡ್ತೀವಿ.
ಯಾರೇ ಬರ್ಲಿ, ನಿಮ್ ತರ ಯುವಕರು ಬರ್ಲಿ, ದೊಡ್ಡವ್ರು ಬರ್ಲಿ, ಗೊತ್ತಾಗ್ಲಾರ್ದವ್ರು ಬರ್ಲಿ, ಹಳೆಯವ್ರು ಬರ್ಲಿ, ಹೊಸಬ್ರು ಬರ್ಲಿ,
ಹಾ ಹಾ ಹೊಸಬ್ರು ಬರ್ಲಿ ಸರ್. ಏನೇ ಅವ್ರು ಏನೇ ಫೋನ್ ಮಾಡ್ಲಿ ಸರ್, ಏನ್ ತೊಂದರೆ ಇದ್ರೆ ನಾವು ನಮ್ಮ ಕೈಲಾದಷ್ಟು ನಾವು ಸಪೋರ್ಟ್ ಅಂತ ಮಾಡ್ತೀನಿ, ಖಂಡಿತ ಮಾಡ್ತೀನಿ ಸರ್.
ಖಂಡಿತ ಖಂಡಿತ. ಸೊ ನೋಡಿ ರೈತ ಬಾಂಧವ್ರೆ, ಸೊ ಸ್ಟಾರ್ಟಿಂಗ್ ಬಂದಾಗ ಏನೋ ಅಷ್ಟು ಗೊತ್ತಿದ್ದಿಲ್ಲ ಅಂತಿದ್ರು, ಈಗ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ. ಅದಕ್ಕೆ ಮಾಡ್ತಾ ಮಾಡ್ತಾ ಅನುಭವ ಬರುತ್ತಂತೆ. ಈಗ ನೋಡಿ ನೂರ ಐವತ್ತು ಸಾಕಾಣಿಕೆ ಮಾಡ್ತಾರೆ ಒಂದು ಬ್ಯಾಚ್ ಅಂದ್ರೆ ಒಂದ್ ತಿಂಗಳಿಗೆ ಒಂದ್ ಸಾವಿರ ರೂಪಾಯಿ ಅಂದ್ರೆ ನೂರ ಐವತ್ತರಿಂದ ಒಂದ್ ಲಕ್ಷದ ಐವತ್ ಸಾವಿರ ಆಯ್ತು. ಬೇಡ, ಒಂದ್ ಲಕ್ಷ ರೂಪಾಯಿ ಉಳಿದ್ರು ಏನ್ ಕಡಿಮೆ? ಎಲ್ಲಿ ಹೋಗಿ ನೀವು ಯಾವ ಕೆಲಸ ಮಾಡಂಗಿರಿ ಅಲ್ವಾ?
ಹಾ ಹಾ ಈಗ ಬೇರೆ ಸಿಕ್ಕಲ್ಲ ಇಲ್ಲ ಸರ್.
ಅಲ್ವಾ, ಕೆಲಸ ಯಾವ್ದನ್ನು ಚಿಕ್ಕದಂತ ಅನ್ಕೋಬಾರ್ದು ಅಷ್ಟೇ ಅಲ್ವಾ?
ಹಾ ಹ್ಮ್
ಯಾವ್ದು ಚಿಕ್ಕದಂತ ಅನ್ಕೋಬಾರ್ದು. ಸೊ ಇದಕ್ಕೆ ಕರಿಯಪ್ಪ ಅವರೇ ಸಾಕ್ಷಿ. ಪ್ರತಿಯೊಂದು ಮಾರ್ಕೆಟಿಂಗ್ ಸಪೋರ್ಟ್ ಇಟ್ಕೊಂಡು, ನಿಮ್ ಸೇಲ್ ಮಾಡೋದು ಇಟ್ಕೊಂಡು, ಮರಿ ತಗೊಳ್ಳೋದು, ಕೊಳ್ಳೋದು, ಮಾರಾಟ ಮಾಡೋದು, ಯಾವ್ದೇ ಇದ್ರು ಸಪೋರ್ಟ್ ಮಾಡ್ತಾ ಅಂತ ಹೇಳ್ತಾರೆ ಸರ್. ಖಂಡಿತ ನಾನೊಬ್ಬ ರೈತನ ಮಗ, ಅವ್ರಿಗೆ ಎಲ್ಲರಿಗೂ ಬೆನ್ನೆಲುಬಾಗಿರ್ತ ಅಂತ ಹೇಳ್ತಾರೆ. ಸೊ ಪ್ರತಿಯೊಬ್ರು ಏನಂತಂದ್ರೆ ಸಪೋರ್ಟ್ ಮಾಡಿ ಬ್ರದರ್, ಓಕೆನಾ?
ಹಾ ಸಪೋರ್ಟ್ ಹಾ ಸರ್.
ಓಕೆ ವೀಕ್ಷಕರೇ, ನಮಸ್ಕಾರ. ನಮಸ್ಕಾರ ಕರಿಯಪ್ಪ ಅವರೇ, ನಮಸ್ಕಾರ.
ಹಾ ನಮಸ್ಕಾರ ಸರ್.